ಮಾತ್ರ ಮಾತಾಡ್ಬೇಡಿ, ಕ್ಯೂವಲ್ಲಿ ಮಾತಾಡಿ. ಮಾತಾಡ್ತಾ ಮಾತಾಡಿ, ನಿಧಾನ ನಿಧಾನ ಮಾತಾಡ್ತಿದ್ದ ನಾಯಿ ಓಡ್ಸಮ್ಮ, ಓಡ್ಸಿ ಓಡ್ಸಿ ಓಡ್ಸಿ. ಆ ಥರ ಇದ್ರೆ ಏನ್ ಗೊತ್ತಾ ನೋಡಿ, ಮಾತಾಡೋ ಆಸೆ ಇದೆಯಾ ನಿಮಗೆ? ಅರ್ಜೆಂಟ್ ಫೋನ್ ಬರುತ್ತಾ? ಕೆಳಗೆ ಹೋಗಿ ಯಾರಿಗೂ ತೊಂದರೆ ಆಗ್ದಿರ, ಯಾರಿಗೂ ತೊಂದರೆ ಆಗ್ದರೆ ಮಾತಾಡಿ ನಿಮ್ ಕಷ್ಟಗಳನ್ನ ಅಲ್ವಾ. ಒಂದ್ ವೇಳೆ ಕ್ಯೂವಲ್ಲಿ ಇದ್ದೀರಾ, ಇಲ್ಲಿ ಇಲ್ಲಿ ಫೋನ್ ಬರುತ್ತಾ ಬೈಯಲ್ಲ, ಎತ್ತಿ ದೇವಸ್ಥಾನ ಇದ್ದೀನಿ ಇನ್ನಿ ಕಟ್ ಮಾಡಿ, ಆಮೇಲೆ ಮಾಡ್ತೀನಿ ಕಟ್ ಮಾಡಿ, ಆಯ್ತಾ? ಇನ್ನ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಯಾವುದೇ ಊರಲ್ಲಿ, ಯಾವುದೇ ಕ್ಷೇತ್ರದಲ್ಲಿ, ಯಾವುದೇ ಮನೇಲಿ, ಯಾವುದೇ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಇಲ್ಲಿ ಅಥವಾ ಇಲ್ಲ ಅಲ್ಲಿ ಕವಡೆ ಹಾಕ್ತೀರಾ, ಶಾಸ್ತ್ರ ಹಾಕ್ತೀರಾ, ಪುಣ್ಯ ಮಾಡ್ತೀರಾ, ಆ ಥರ ಏನೂ ಇರಲ್ಲ ವ್ಯವಸ್ಥೆ. ಇಲ್ಲಿ ನಿಮ್ಮ ಪ್ರೀತಿ ಒಂದೇ, ನಿಮ್ಮ ನಂಬಿಕೆ ಒಂದೇ, ಆಯ್ತಾ? ಯಾವುದೇ ಆಮಿಷ ಇರಲ್ಲ ದುಡ್ಡಿಂದು, ಗೊತ್ತಾಯ್ತಾ? ಯಾರನ್ನು ಕಾಯಿರಿನಲ್ಲ, ಯಾರನ್ನು ಬರ್ರಿನಲ್ಲ. ಇಚ್ಛೆ ಇದ್ರೆ ಬನ್ನಿ, ನಂಬಿಕೆ ಬನ್ನಿ. ಬರೋರು ನಾನು ನನ್ನದು ನನ್ನಿಂದಲೇ ನಾನು ಮೂರು ಅಹಂಕಾರ ಮನೆ ಬಿಟ್ಟು ಬನ್ನಿ, ಆಯ್ತಾ? ಕಾಯ್ಬೇಕಾ ಅನ್ನೋದು ಬಿಟ್ಟು ಬನ್ನಿ. ಆಮೇಲೆ ಇಲ್ಲಿ ಯಾರು ಸ್ವಾಮಿಯರು ಗುರುಗಳು ಅಂತ ಏನಿಲ್ಲ. ಇಲ್ಲಿ ಮುಖ್ಯಸ್ಥ ನಾನೇ, ನನ್ನಲ್ಲಿ ಪ್ರೀತಿನ ಗುರು ಅಂತ ಕರೆಯೋದು. ಆದ್ರೆ ನಾನು ಗುರುವಾಗಿಲ್ಲ, ನಿತ್ಯ ಒಳಗಡೆ ಇದ್ದಾರೆ ಇಬ್ಬರು, ಗಂಗಮ್ಮ ದುರ್ಗಮ್ಮ. ಅವರಿಬ್ಬರು ಸೇವೆ ಮಾಡ್ಕೊಂಡು ಎರಡು ಬಕ್ಷ ನೀರು ಕುಡಿದು ಅವ್ರು ಬಿಟ್ಟೆ ಎರಡು ತುತ್ತು ಅನ್ನ ತಿನ್ಕೊಂಡು ನಮ್ಮ ಅಪ್ಪ ಅಮ್ಮ ಸಾಕೊಂಡು ನೆಮ್ಮದಿಗಿದ್ದೀವಿ. ನಾವು ಸೇವಕರು, ನಮಗೆ ಆಯಾಸ ಎಷ್ಟಿದೆ ಅಷ್ಟೇ ನಾವು ಸೇವೆ ಮಾಡ್ತಾ ಹೋಗ್ತಾ ಇರ್ತೀವಿ, ಆಯ್ತಾ? ನನ್ನ ಕತೆ ಮುಗಿತಾ ನನ್ ಬಿಸಾಕ್ತಾರೆ, ಬೇರೆ ಕರ್ಕಂತಾರ ಅವಳು ಅಲ್ವಾ? ಹಂಗೆ ನೀವು ತಾಯಿ ಸೇವೆ ಮಾಡಿ, ತಂದೆ ಸೇವೆ ಮಾಡಿ. ಇಲ್ಲಿ ಗುರುಗಳು ಸ್ವಾಮಿಯರು ಕವಡೆ ಹಾಕ್ತಾರ ಅಂತೇನಿಲ್ಲ. ಯಾರು ನಿಮ್ಮ ಮನೆ ಬಾಗಿಲು ಒಂದು ರೂಪಾಯಿ ಕೊಡ್ಕೊಡ್ದು, ಯಾವ್ದೇ ಟೋಲ್ಗೆ ಬಿಡ್ಕೊಡು, ಯಾವ್ದು ಆಫೀಸ್ ಬಿಡ್ಕೊಡುದು, ಆಯ್ತಾ? ಇನ್ನ ನಿಮಗೆ ರಿಕ್ವೆಸ್ಟ್ ಮಾಡೋದು ಎರಡೇ, ನಾನು ಸಾಧ್ಯವಾದ್ರೆ ಶೇರ್ ಮಾಡಿ. ಎಲ್ಲ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಬಿಟ್ಟಾರಂತೆ, ನಾಲ್ಕು ಜನ ಬಡವ್ರಿಗೆ ಅನುಕೂಲ ಆಗಲಿ. ಒಂಬತ್ತು ಸರಿ ಬರ್ಬೇಕಾ, ಮೂರು ಸರಿ ಬರ್ಬೇಕಾ ಏನಿಲ್ಲ, ಬಂದಾಗ ನಿಧಾನಕ್ಕೆ ಹೋಗಿ. ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ, ಯಾವುದೇ ವಾಹನ, ನಿಮ್ದು ಯಾವುದೇ ಗಾಡಿ, ಅದು ಒಳಗಿಂದ ಸ್ಟಿಕ್ಕರ್ ಹಾಕೊಳ್ಳಿ, ಎರಡು ಕಡೆ ಕಾಣುತ್ತೆ. ಒಳಗೆ ನಿಮಗೆ ಸೇಫ್ಟಿ, ಡಬಲ್ ಸೈಡ್ ಕಾಣಂಗೆ. ಕಿಡಿಸಿಂದ ಬಚ್ಚಿಕ್ಕದು ಡ್ಯಾಶ್ ಆಗೋದಲ್ಲ. ಇಲ್ಲಾಂದ್ರೆ ಅಂಗಡಿ ತಗೊಂಡೋಗ್ಬಿಟ್ಟು ಅಂಗಡಿಗಳು ಹಂಗೇನೆ ಕ್ಯಾಶ್ ಬಚ್ಚಿಕ್ಕಿನಿ ಯಾರು ಆಡ್ಕೊಂತಾರಲ್ಲ, ಅದು ಪಬ್ಲಿಕ್ ಕಾಣ್ಬೇಕು. ಕಂಡ್ರೆ ಯಾವುದೇ ಮಾಟ ಒಂದು ಒಳಗೆ ಬರಕ್ ಬಿಡಲ್ಲ ಅಂತ. ಹಿಂಗೆ ಜನ ಕಾಣಂಗೆ ಹಾಕೊಳ್ಳಿ, ಜನ ಬಂದ್ ಕಾಣಂಗೆ. ಯಾವ್ದವ್ರು ಮರಿ ಕಡೆಯಿಂದಿಲ್ಲ, ಶುದ್ಧ ಬೇಡ್ಕೊಳ್ಳಿ. ಪದೇ ಪದೇ ಬರ್ಬೇಕಾ ಅಲ್ಲ, ನಿಧಾನಕ್ಕೆ ಮನೆಗೆ ಹೋಗಿ ಗಾಡಿ ಹಾಕೊಳ್ಳಿ ಒಳಗಿಂದ. ಒಳ ನಿಮಿ ಸೇಫ್ಟಿ, ಹೊರ ದುಷ್ಟ ಜಾಸ್ತಿ ಸೇಫ್ಟಿ. ಈಗ ಕಲ್ಲೇ ದೇವ್ರು ಅಂದಾಗ ರಸ್ತೆ ದೇವ್ರಿತ್ತ ದೇವ್ರು ನಿಮ್ಗೆ ಗೊತ್ತಿರಲ್ಲ. ಯಾವ್ದೇ ಆಕ್ಸಿಡೆಂಟ್ ಆಗದಿರ್ಲಿ, ಬಾಣ್ತೇರ್ ಇರ್ತೀರಾ, ಬಸ್ ಇರ್ತೀರಾ, ಮಕ್ಳು ಇರ್ತೀರಾ, ಎಲ್ಲ ನಿಂತ್ಕೊಳ್ಳೋದು ಗಾಡಿ ಯಾವ್ದೇ ಅನಾಹುತ ಆಗ್ಬಾರ್ದು, ಯಾವ ತೊಂದರೆ ಆಗ್ಬಾರ್ದು ಅಂತ ಸ್ಟಿಕ್ಕರ್ ಹಾಕೊಳ್ಳಿ. ಯಾವ್ದೇ ಅಂಗಡಿಗಾಲಿ ಬೇಕರಿಗಾಲಿ ಹಾಕೊಳ್ಳಿ. ಈ ಆಟೋಗಳಿಗಾದ್ರೆ ಕಾರ್ಗಳಿಗೆ, ಆಟೋಗಳಿಗೆ ಬೈಕ್ಗಳಿಗಾದ್ರೆ ಸಿಂಗಲ್ ಕಡೆ ಕೊಡ್ತಾರೆ, ಕೇಳಿಸ್ಕೊಳ್ರಿ. ಸುಖವಾಗಿ ತಾಯಿ ನಾನು ಮರಿಕರ್ ಪೂಜೆ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ನಿಮ್ಮ ಅಪ್ಪ ಅಮ್ಮರು ನೋಡಿ, ಬೆಳಗ್ಗೆ ನಿಮ್ ಹಿರಿಕರು ನೋಡಿ, ಬೆಳಗ್ಗೆ ನಿಮ್ಮ ಅಂದೋದಕ್ಕೆ ಕೇಳಿ. ಅಥವಾ ಇದನ್ನೇ ಭೂಮಿ ತಾಯಿ ಗಂಗೆ ಮಾತೆ ಅಂತೀವಿ ನಾವು, ಗಂಗಮ್ಮನ ದುರ್ಗಮ್ಮನ ಭೂಮಿಗೆ ಹೋಲಿಸ್ತೀವಿ. ಇದಕ್ಕೆ ಬೆಳಗ್ಗೆದ್ದು ಫಸ್ಟ್ ಅವಳು ಮುಟ್ಟಿ, ದೇವ್ರ ಮನೆಗೆ ಇಕ್ಕಿನಲ್ಲ ಆಲಗಿಡಿ, ಬೆಳಗ್ಗೆ ಎದ್ದು ಮುಟ್ಟಿ ಅವಳನ್ನ ಬರೀ ಒಂದ್ಸರಿ ದುರ್ಗಾಸ್ಥಳ ಅಂತ ಬರ್ಸಿ ಮಕ್ಳು ಕೇಳಿ ಹಾಲನ್ನ ಮಾಡಿ ವಾರಕ್ಕೊಮ್ಮೆ ನಿಮ್ಮ ಮನೆ ಉದ್ಧಾರ ಆಗ್ತದೆ. ಮೊಸರನ್ನ ಮಾಡಿ ತಂಪಾಗ್ತದೆ. ನೆಮ್ಮದಿ ಪೂಜೆ ಮಾಡಿ. ಯಾವ ದೇವರು ಮರಿ ಕಡಿ ಕುರಿ ಕಡಿ ಅಂದಿಲ್ಲ, ಯಾವ ಜಾತಿ ಗೀತಿ ಏನಿಲ್ಲ ಅಲ್ಲಿ, ಎಲ್ಲ ಜಾತಿ ಒಂದೇ, ಪ್ರೀತಿ ಒಂದೇ ಮುಖ್ಯ, ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಕೈ ನೋವು, ಕಾಲ್ ನೋವು, ಮಂಡಿ ನೋವು, ಕುತ್ತಿಗೆ ನೋವು ಯಾರಿಗೀತೆ ಜೇನುತುಪ್ಪ ಸುಣ್ಣ ಹಚ್ಕೊಳ್ರಿ, ನುಗ್ಗೆ ಸೊಪ್ಪು ಗುಳಿಗೆ ಮಾಡಿ ನುಂಗಿ, ಬಿಸಿಲ ಓಡಾಡಿ, ಎಣ್ಣೆ ಮರಳು ಹೋಗ್ತಾ ಸಾಕು ಕೊಡ್ಕೊಳ್ಳಿ, ಹುಷಾರಾಗುತ್ತಲ್ಲ. ನಂಬರ್ ಒನ್ ಪವಾಡ ತೀರ್ಥ ನಿಮ್ಗೆ ಗೊತ್ತಿರುತ್ತೆ. ನಿಮ್ ಬಾಟ್ಲಿ ಶುದ್ಧವಾದ ನಿಮ್ ಬಾಟ್ಲಿಲಿ ಇಲ್ಲ ಹತ್ತು ರೂಪಾಯಿ ಕೊಟ್ಟು ಬಾಟ್ಲಿ ತಗೊಳ್ಳಿ, ಬಾಟ್ಲಿ ನೀರು ಎತ್ತಿ ಕುಡೀರಿ, ಎಲ್ಲೋ ಇಲ್ಲ ಮರ ಬಡಿ ಬಿಡಿ, ನಿಮ್ಮ ಅಕ್ಕಪಕ್ಕ ಮನೆ ಬಡಬಗ್ರಿ ಕೊಡಿ. ಎರಡನೇ ಪವಾಡ ನಿಮ್ಮ ನಂಬಿಕೆ. ಮೂರನೇ ಪವಾಡ ಏನ್ ಗೊತ್ತಾ, ನಿಮ್ಮ ನಿಮ್ಮ ಗಡಿಯಾರ ಇಟ್ಟಂಗೆ ಫೋಟೋ ಇಡ್ಬೇಕು, ಟಿವಿ ಇಟ್ಟಂಗೆ. ನಾಲ್ಕನೇದು ಮೈ ಮೇಲೆ ಅಂತರ. ಹೆಣ್ಮಕ್ಳು ಮೂರ್ ದಿನ ಎಲ್ಲ ಹಾಕ್ಲೇಬೇಕು. ಅದ್ರಲ್ಲೂ ಹೆಣ್ಮಕ್ಳು ಆಡ್ಕೊಂತಾರೆ ಅಂತ ಆದ್ರೆ ಮೂರು ದಿವಸ ಆದ್ಮೇಲೆ ಕಟ್ ಮಾಡ್ಕೊಂಡು ನಿಮ್ ತಾಳಿ ಹಾಕಿಬೋದು.
ಈಗ ಬಳೆ ಹಾಕಿದ್ರೆ ಅಂತ ಹಾಕಿ ಆಡ್ಕೊಂತ ಟಾಟಾಕ ಆಡ್ಕೊಳಲ್ಲ, ಆಯ್ತಾ? ಇನ್ನ ನಾಲ್ಕನ ಮನೆಗೆ ಸರಿ ಇಲ್ಲ, ಆಯ ಸರಿ ಇಲ್ಲ, ಪಾಯ ಸರಿ ತೊಂದರೆ ಆಯ್ತಣ್ಣ, ತೊಂದರೆ ಆಗಿದ್ರೆ ಅಥವಾ ನೀವೇನು ತಲೆ ಕೆಡ್ಸ್ಕೊಂಡಿದ್ರೆ, ಇದು ಯಾರೋ ತಲೆ ಕೆಡ್ಸಿದ್ರೆ ಅಲ್ಲಿ ತೇರ್ಕಾಯಿ ಕಟ್ಲೆಕಾಯಿ ಪೂಜೆಕಾಯಿ ಅಂತ ಮೂರ್ ಹೊತ್ತ ಕರಿತೀವಿ ನಾವು. ಅದ್ರ ಮನೆ ಬಾಗಿಲಿಗೆ ಕಟ್ಟಿ ಒಂದ್ ವರ್ಷ ಟೈಮ್ ಇರುತ್ತೆ. ಸೂತ್ಕಾಯಿ ರಜಾ ದಿನ ಅಲ್ಲ ಅಂತ ಅರ್ಧೋಗತಕ ಇರುತ್ತೆ, ಫೋಟೋ ಅರ್ಧೋಗತಕ ಇರುತ್ತೆ, ನೀವು ನಂಬತಕ ಇರುತ್ತೆ ಮನ್ಸು. ಅರ್ಥ ಆಗ್ತದ? ಅಂಡರ್ ಮನೆ ಬಗ್ಗೆ ಮಾತಾಡಬಿಟ್ಟು ನಿತ್ಯದ ಪೂಜೆ ಮಾಡಿ. ಪದೇ ಪದೇ ಬರ್ಬೇಕಲ್ಲ, ಬಂದಾಗ ತಾಯಿನ ಮೌನ ನಂಬಿಕೊಂಡು ಹೋಗಿ. ಗಂಡ್ ಮಕ್ಕಳು ಅಡ್ಬೇಡಿ, ಸಾಷ್ಟಾಂಗ ನಮಸ್ಕಾರ ಮಾಡಿ. ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ಇನ್ನೊಂದ್ಸರಿ ಹೇಳ್ತೀನಿ, ಇಲ್ಲಿ ಯಾವ್ದು ಫೋನ್ ನಂಬರ್ ತಗೊಂಡೋಗಿಲ್ಲ, ಫೋನ್ ನಂಬರ್ ಕೊಟ್ಟೋಂಗಿಲ್ಲ. ಯಾರಿಗೂ ದುಡ್ಡು ಕೊಟ್ಟೆ ಅಂದ್ರೆ ನಿಮ್ಮ ಮನೆ ಬರ, ನಾವ್ ಯಾರನ್ನು ಕೇಳಿರಲ್ಲ. ನಮ್ಮ ತಮ್ಮಗಳಾಗಲಿ ನಾನಾಗ್ಲಿ, ಇಲ್ಲಿ ಯಾರ ಬಂದು ದುರ್ಗಾ ಬಂದು ಸೇವೆ ಮಾಡೋಲ್ಲ, ಬಟ್ಟೆ ಕಂಡ್ರಲ್ಲಿ ನಂಬರ್ ಕೊಟ್ಟೆ ಅಂದ್ರೆ ದುಡ್ಡು ಕೊಡ್ಬೇಕಂದ್ರೆ ನಿಮ್ ನಿಮ್ಮ ಮನೆ ಬರ, ನಾವು ಕೊಡ್ಬೇಡಿ ಅಂತ ಹೇಳಿರ್ತೀವಿ. ಕರೆಕ್ಟ್ ಅಣ್ಣ? ಎಷ್ಟು ಹೇಳಿದ್ರು ಮೊನ್ನೆ ಆಟೋದವ್ರಿಗೆ ಯಾರೋ ಐದು ಸಾವಿರ ಕೊಟ್ಟರಂತೆ, ಪುಣ್ಯವಂತರು ನೀವು, ಕೊಡಿ ಅವ್ರಿಗೆಲ್ಲ. ಮೊನ್ನೆ ಯಾರೋ ಗುಟ್ಟಳ ಐದು ಸಾವಿರ ಕೊಟ್ಟರು ಅಂತ ಕೊಟ್ರಪ್ಪ, ದುಡ್ಡು ಜಾಸ್ತಿ ಇರುತ್ತೆ ಕೊಡಿ, ನಾವು ಬೇಡ ಅಂತೀವ ಅಲ್ವಾ? ಕೊಟ್ಟು ಕೊಟ್ಟು ನೀವು ದುಡ್ಡು ಕಷ್ಟಪಟ್ಟು ದುಡ್ಡು ಕೊಡಿ, ನಮ್ಮ ಅಕೌಂಟ್ ನಂಬರ್ ಇಸ್ಕೊಂಡು ಹಾಕಿ ತಿಂಗಳ ತಿಂಗಳ ಸಂಬಳ ಅಲ್ವಾ? ನಿಮ್ಮಲ್ಲಿ ಭಕ್ತಿ ಇಲ್ಲ ಅಂದ್ರೆ ಹತ್ತು ಮರಿ ಕಡಿದ್ರೆ ವೇಸ್ಟೆ, ನಿಮ್ಮಲ್ಲಿ ನಂಬಿಕೆ ಇಲ್ಲ ಅಂದ್ರೆ ಎಷ್ಟು ಮಾಡಿದ್ರೆ ವೇಸ್ಟೆ, ಆಯ್ತಾ? ಚಪ್ಪಲಿ ಹಿಂದೆ ಬಿಡಿ ದಯವಿಟ್ಟು, ಚಪ್ಪಲಿ ಸೈಡಿ ಬಿಡಿ, ಅಲ್ಲಿ ಭಕ್ತರು ಬರೋಕಾಲ ಬರ್ತಾರೆ, ಸೈಡಿ ಬಿಡಿ, ಆ ಕಡೆ ಸೈಡಿ ಬಿಡಿ ಅಲ್ಲ, ಬಂದು ನಿಂತ್ಕೊಂಡು ಹೇಳ್ಬೇಕು ನಿಮಗೆ ಚಪ್ಪಲಿ ಸೈಡಿ ಬಿಡಿ ಅಂತ, ಆಯ್ತಾ? ಇನ್ನೂ ಸರಿ ಪ್ರಸಾದ ಕೊಡ್ತೀನಿ, ಮಿಕ್ಕಿದ್ ಮಾತಾಡ್ತೀನಿ. ಯಾರಿಗೆ ಕ್ಯಾನ್ಸರ್ ಇದೆ, ಶುಗರ್ ಇದೆ, ಬಿ ಪಿ ಆಗುತ್ತಲ್ಲ ನಂಗೆ ಲೊಕೋಡ್ದಂಗೆ ಐತಿ ಅಂತಕ್ಕಂಥದ್ದಿದ್ರೆ ಕೇಳಿ, ನಾರ್ಮಲ್ ಆಗಿ ದಿನ ಒಂದಿನ ತೀರ್ಥ ಕುಡೀರಿ, ತಾಯಿ ಬೇಡ್ಕೊಳ್ಳಿ. ಬೇವಿನ ಕಡ್ಡಿ ನೋಡ್ತೀರಾ, ವಾರ ಕೆಳ ದಿನ ಬೇವಿನ ಕಡ್ಡಿ ಹಲ್ ತಿಕ್ಕಿ, ಒಂದೆರಡು ದಿನ ಎಲಡಿಕೆ ಹಾಕೊಳ್ಳಿ, ಒಂದೆರಡು ದಿನ ಗಂಧ ಕುಡೀರಿ, ಮಧ್ಯಾಹ್ನ ಬಿಸಿಲ ಬರಕಲ್ಲ ನಡೀರಿ, ಹುಷಾರಾಗುತ್ತಲ್ಲ. ಕಾಲ್ ನೋವು ಯಾಕೆ ಬರುತ್ತೆ, ಕೈ ನೋವು ಯಾಕೆ ಬರುತ್ತೆ? ಮನೆ ಒಳಗೆ ಟೈಲ್ಸ್ ಕಲ್ಲು ಜಾರ ಅಂತ ಕಲ್ಲು, ಸುತ್ತಲೂ ಕಿಟಕಿ, ಕಂಡ ಮನೆ ಬಗ್ಗೆ ನೋಡುತ್ತೆ, ಮ್ಯಾಲ್ ಮೋಲ್ಡ್ ಈಟ ಹಾಕೆ, ಮನೆ ಒಳಗೆ ಟಿವಿ ಇರಲೇಬೇಕು, ಮೊಬೈಲ್ ಇಲ್ಲ ಅಂದ್ರೆ ಮುಗೀತತೆ. ಅವಾಗ ಏನ್ ಮಾಡೋದು, ಕುಕ್ಕರ್ ಗ್ಯಾಸ್ ಅಡಿಗೆ ಯಾವಾಗ ಕಾಲು ನೋವು ಬರುತ್ತೆ, ಓಡಾಡಿ ಕೆಲಸ ಮಾಡಿ, ಯೋಚನೆ ಮಾಡೋದು ಬಿಡಿ ಅಲ್ವೇಣ? ನೋಡೋಣ ಹೆಂಗೆ ಸ್ಮಾರ್ಟ್ ಆಗಿದ್ದಾರೆ ಸ್ಲಿಮ್ ಆಗಿ ಅಲ್ವಾ? ಹಾ, ಅವ್ರು ಯಾರ ಬಗ್ಗೆ ಯೋಚನೆ ಮಾಡಲ್ಲ. ನೋಡೋಣ, ಮೂರ್ ತರ ಜನಾಂಗ ಇರುತ್ತೆ. ಒಂದು ಜನಾಂಗ ಬರೀ ಕಂಡರ ಬಗ್ಗೆ ಯೋಚನೆ ಮಾಡೋದು, ಕಂಡರಿ ಮೆಸೇಜ್ ಮಾಡೋದು.